ರಾಷ್ಟ್ರೀಯ ಭೀಮಪಡೆಯ ಬೆಂಗಳೂರು ದಕ್ಷಿಣ ಜಿಲ್ಲಾಧ್ಯಕ್ಷರಾಗಿ ಭರತ್ ಕುಮಾರ್ ಅವರನ್ನು ನೇಮಕ ಮಾಡಲಾಗಿದೆ ಎಂದು ರಾಜ್ಯಾಧ್ಯಕ್ಷ ಆತ್ಮಾನಂದ ಹೇಳಿದರು. ರಾಮನಗರದ ಖಾಸಗಿ ಹೋಟೆಲ್ನಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು.
ಜಿಲ್ಲೆಯಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕು ಜಿಲ್ಲೆ ಆಗಿರುವಂಥ ಬೆಂಗಳೂರು ದಕ್ಷಿಣ ವಿಭಾಗಕ್ಕೆ ರಾಷ್ಟ್ರೀಯ ಭೀಮಾ ಪಡೆಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಿಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಷ್ಟ್ರೀಯ ಭೀಮಾ ಪಡೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿಜೇಂದ್ರ ಅವರಿದ್ದಾರೆ, ಮತ್ತು ಉಪಾಧ್ಯಕ್ಷರಾದಂಥ ನಿತ್ಯಾನಂದ್ ಅವರಿದ್ದಾರೆ, ಹಾಗೂ ಬೆಂಗಳೂರಿನ ಇಡೀ ಬೆಂಗಳೂರು ಘಟಕದ ಅಧ್ಯಕ್ಷರಾದಂಥ ಗಿರ್ಜಮ್ಮ ಅವರಿದ್ದಾರೆ. ಹಾಗೆ ಈ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾ ಇರ್ತಕ್ಕಂಥ ಡಿ.ಕೆ. ಭರತ್ ಕುಮಾರ್ ಅವರು ಕೂಡ ಈ ಜಿಲ್ಲೆಗೆ ಘೋಷಣೆ ಆಗ್ತಾ ಇದೆ. ರಾಷ್ಟ್ರೀಯ ಭೀಮಾ ಪಡೆ ಕಳೆದ 3 ವರ್ಷಗಳಿಂದ ನಿರಂತರವಾಗಿ ಸಮುದಾಯದ ಕೆಲಸ ಮಾಡ್ತಾ ಬಂದಿದೆ. ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ದಲಿತ ಚಳುವಳಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಇಟ್ಕೊಂಡು ಹೋರಾಟಗಳನ್ನು ತಳ ಸಮುದಾಯದ ಜನರಿಗೆ ನ್ಯಾಯಪಡಿಸುವ ದೃಷ್ಟಿಯಲ್ಲಿ ಹೋರಾಟಗಳನ್ನು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ಸದೃಢವಾದಂಥ ಸಮಾನ ಮನಸ್ಕರ ಯುವ ಪಡೆಯನ್ನು ಕಟ್ಟಬೇಕು ಅಂತ ಅನೇಕ ಸಂಘಟನೆಗಳಲ್ಲಿ ನಾನು ಕೂಡ ಕೆಲಸ ಮಾಡಿ ನಮ್ಮದೇ ಒಂದು ತಂಡವನ್ನು ಇವತ್ತು ಕಟ್ಟಬೇಕು ಅಂತ ರಾಷ್ಟ್ರೀಯ ಭೀಮಾ ಪಡೆಯನ್ನು ಕಳೆದ 3 ವರ್ಷದಿಂದನೇ ರಚನೆ ಮಾಡಿ ಸ್ಥಳೀಯ ಮಟ್ಟದಲ್ಲಿ ಮತ್ತೆ ಈ ಕಾರ್ಯಕ್ರಮಗಳನ್ನು ಬೆಂಗಳೂರಿಗೆ ಮಾತ್ರ ಸೀಮಿತಗೊಳಿಸಿದ್ವಿ. ಇವತ್ತು ರಾಜ್ಯಾದ್ಯಂತ ಜಿಲ್ಲಾ ಘಟಕಗಳಲ್ಲಿ ಜಿಲ್ಲಾಧ್ಯಕ್ಷರನ್ನ ಘೋಷಣೆ ಮಾಡಬೇಕು, ಮತ್ತೆ ಅಲ್ಲಿನ ತಂಡವನ್ನು ರಚನೆ ಮಾಡಿ ಬಹಳ ಸದೃಢವಾಗಿ ಶೋಷಿತರ ಮತ್ತೆ ಎಲ್ಲ ವರ್ಗದವರನ್ನ ಜೊತೆಗೆ ತಗೊಂಡೋಗುವಂತ ಒಬ್ಬ ಯುವಕರನ್ನ ಪ್ರತಿ ಜಿಲ್ಲೆಯಲ್ಲಿ ಆಯ್ಕೆ ಮಾಡುವಂಥ ಪ್ರಕ್ರಿಯೆಯಲ್ಲಿ ಇದು 4ನೇ ಜಿಲ್ಲೆ. ನಮಗೆ ಬೆಂಗಳೂರು ದಕ್ಷಿಣದ ಭರತ್ ಕುಮಾರ್ ಅವರು, ನಾವೇ ಅವರ ಕಾರ್ಯವೈಖರಿ ಅನ್ನು ನೋಡಿ ಅವರನ್ನು ಆಯ್ಕೆ ಮಾಡ್ತಾ ಇದ್ದೀವಿ. ಇವತ್ತು ಏನು ಸಮುದಾಯದ ಕೆಲಸ ಮಾಡಲಿಕ್ಕೆ ಯುವಕರು ಎಲ್ಲೋ ಒಂದು ಕಡೆ ತನ್ನ ಜವಾಬ್ದಾರಿಯನ್ನು ಮರೆತು ಸ್ವಾರ್ಥಕ್ಕೋಸ್ಕರ ಎಲ್ಲೋ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಆಗ್ತಾ ಇದೆ. ಒಂದಷ್ಟು ಸಂವಿಧಾನದ ಬಗ್ಗೆ ಜಾಗೃತಿ ಆಗಬೇಕು.
ಮತ್ತೆ ವಿದ್ಯಾವಂತರಿಗೆ ಸರಿಯಾದಂಥ ಮಾರ್ಗದರ್ಶನ ಇಲ್ಲದೆ ಇರೋದು ಕೂಡ ಎಲ್ಲೋ ಒಂದು ಸರ್ಕಾರದ ಯೋಜನೆಗಳು ತಲುಪುವಂತ ಕೆಲಸ ಆಗ್ತಾ ಇಲ್ಲ. ಮತ್ತೆ ಸರ್ಕಾರವನ್ನ ಎಚ್ಚರಿಸುವಂತ ಕೆಲಸನೂ ಆಗ್ಬೇಕಾಗಿದೆ. ಅದಕ್ಕೆ ಈ ರಾಷ್ಟ್ರೀಯ ಭೀಮ ಪಡೆ ತನ್ನದೇ ಆದಂತ ಒಂದು ಯುವ ಪಡೆಯನ್ನ ಜೊತೆಗಿಟ್ಕೊಂಡು ರಾಜ್ಯವ್ಯಾಪಿ, ಜಿಲ್ಲಾವ್ಯಾಪಿ ಕೆಲಸ ಮಾಡಲಿಕ್ಕೆ ನಿರಂತರವಾಗಿರುತ್ತೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ರಾಷ್ಟ್ರೀಯ ಭೀಮ ಪಡೆಯನ್ನ ಮತ್ತೆ ವಿಶೇಷವಾಗಿ ತಳ ಸಮುದಾಯದಲ್ಲಿ ಇರುವಂತ ಮೂಲ ಸಂಸ್ಕೃತಿಗಳಾದಂಥ ಕಲೆ ಸಂಸ್ಕೃತಿಯನ್ನ ಉಳಿಸಲಿಕ್ಕೆ ಒಂದು ಅಭಿಯಾನವನ್ನ ಶುರು ಮಾಡ್ತಾ ಇದ್ದೀವಿ. ಅವ್ರಿಗೆ ಏನಾಗಿದೆ, ಇವತ್ತು ತಳ ಸಮುದಾಯದ ಕಲೆಗಳಾದಂಥ ಅನೇಕ ಕಲೆಗಳು ಅವರಲ್ಲಿರುವಂಥ ಕಲೆ ಆ ಕುಟುಂಬಕ್ಕೆ ಸೀಮಿತ ಆಗಿ ಎಲ್ಲೋ ಮರೆತಾಗ್ತಾ ಇದೆ. ಅದನ್ನು ಕೂಡ ಒಂದು ಆರ್ಥಿಕವಾಗಿ ಹೇಗೆ ಅವರು ಅದನ್ನ ಆ ಕಲೆಯನ್ನ ಪ್ರಬುದ್ಧಕ್ಕೆ ತರ್ಬೋದು, ಅದನ್ನ ಮುಂದಿನ ಪೀಳಿಗೆಗೆ ತಗೊಂಡು ಹೋಗ್ಬೋದು ಅನ್ನೋ ದೃಷ್ಟಿಯಲ್ಲೂ ಕೂಡ ಅವರಿಗೆ ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನ ಕೊಡಿಸುವಂತ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಲಾವಿದರ ಆ ವಂಶ ಪಾರಂಪರ್ಯವಾಗಿ ಬಂದಂತ ಕಲಾವಿದರ ತಂಡಗಳನ್ನ ಯುವ ಪೀಳಿಗೆಗೆ ಇನ್ನೊಂದು ತಂಡಕ್ಕೆ ಕಲೆಯನ್ನ ವರ್ಗಾವಣೆ ಮಾಡಲಿಕ್ಕೆ ಕಲಾವಿದರನ್ನ ತಂಡವನ್ನ ಕಟ್ಟುವಂತ ಕೆಲಸ, ಮತ್ತೆ ಯುವಕರು ಏನು ಇವತ್ತು ಉದ್ಯೋಗಗಳನ್ನ ಅರಸುವ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಈ ಜೊಮ್ಯಾಟೊ, ಬೇರೆ ಬೇರೆ ಸ್ವಿಗ್ಗಿ ಇಲ್ಲಿಗೋಗಿ ತನ್ನ ಜೀವನವನ್ನ ಎಲ್ಲೋ ಒಂದ್ ಕಡೆ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದನ್ನ ಬಿಟ್ಟು ಸ್ವಂತ ಉದ್ಯೋಗದ ಕಡೆ ಹೆಚ್ಚು ಸಿಗುವಂತ ಸ್ಟಾರ್ಟಪ್, ಸ್ಟ್ಯಾಂಡಪ್, ಮುದ್ರಾ ಯೋಜನೆಗಳಲ್ಲಿ ಎಲ್ಲೋ ವಿಫಲರಾಗ್ತಾ ಇದ್ದಾರೆ. ಅದನ್ನು ತಗೊಂಡು ತನ್ನ ಜೀವನವನ್ನ ಸ್ವಂತ ನಡೆಸೋ ಮುಖಾಂತರ ಬೇರೆ ಯುವಕರಿಗೂ ಕೆಲಸ ಕೊಡುವ ನಿಟ್ಟಿನಲ್ಲಿ ಗುಡಿ ಕೈಗಾರಿಕೆಗಳನ್ನು ಮಾಡೋದು, ಆ ನಿಟ್ಟಿನಲ್ಲೂ ಕೆಲಸ ಮಾಡಲಿಕ್ಕೆ ರಾಷ್ಟ್ರೀಯ ಭೀಮಪಡೆ ಅವರಿಗೆ ಜಿಲ್ಲಾ ಕೇಂದ್ರಗಳಲ್ಲಿ ತರಬೇತಿಗಳನ್ನು ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೊರಟಿದೆ. ಇದಾದ ನಂತರ ರಾಜ್ಯದಲ್ಲಿ ಮುಂದಿನ 15ನೇ ತಾರೀಕು ಬುಧವಾರ ಪ್ರಥಮ ರಾಜ್ಯ ಕಾರ್ಯಕಾರಿಣಿ ಸಭೆ ಬೆಂಗಳೂರಿನ ಉಲ್ಲಾಳ್ ಉಪನಗರದ ಕೃಷ್ಣ ಗ್ರ್ಯಾಂಡ್ ಅರಮನೆ ಹೋಟ್ಲಲ್ಲಿ ನಾವು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಇಟ್ಕೊಂಡಿದ್ದೀವಿ. ಮತ್ತು ಈ ಜಿಲ್ಲೆಯಲ್ಲಿ ಇನ್ನು ಉಳಿದಂತೆ ಭರತ್ ಕುಮಾರ್ ಅವರು ಜಿಲ್ಲಾ ಕಮಿಟಿಯನ್ನು ರಚನೆ ಮಾಡ್ಕೊಳ್ತಾರೆ. ತಾವೆಲ್ಲ ಬಂದಿದ್ದಕ್ಕೆ ನಿಮಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಇವತ್ತು ಭಾರತ ದೇಶದಲ್ಲಿ ಸಂವಿಧಾನವನ್ನು ಇಡೀ ರಾಷ್ಟ್ರವನ್ನು ಒಪ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಷಿಯಸ್. ನಾನು ವರ್ಷಕ್ಕೊಂದ್ಸರಿ ಡಿಸೆಂಬರು ಬಾಂಬೆಗೆ ಹೋಗ್ತೀನಿ.
ನಾಗ್ಪುರಕ್ಕೆ ಹೋಗ್ತೀನಿ, ನಾಗ್ಪುರದಿಂದ ಬಾಂಬೆಗೆ ಹೋಗಿ ನೋಡ್ತೀನಿ, ಅವ್ರ ಮನೆ ನೋಡ್ತೀನಿ, ಅವ್ರ ವಿಚಾರಗಳು ತಿಳ್ಕೊಂಡಿದ್ದೀನಿ, ಅವ್ರ ವಾತಾವರಣ ಹೇಗಿತ್ತು, ಅವರೆಲ್ಲ ಮೊಮ್ಮಕ್ಕಳು ಮೊಮ್ಮಕ್ಕಳೆಲ್ಲ ಇರ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ, ಸರ್ವರಿಗೂ ಸರ್ವರಿಗೂ ಎಲ್ಲರಿಗೂ ಸಮಾನತೆ ಅಂತ ಇಟ್ಟಿದ್ದಾರೆ. ಇಲ್ಲಿ ಏನಾಗಿದೆ ಅಂತ ಅಂದರೆ, ಇದು ಒಂದು ಜಾತಿ ಸೀಮಿತ ಅಲ್ಲ ಸಂವಿಧಾನ. ಎಲ್ಲ ಸಂವಿಧಾನನೂ ಎಲ್ಲ ಭಾರತೀಯರಿಗೆ ಸೀಮಿತ. ಬೇರೆ ರಾಷ್ಟ್ರಗಳು ಒಪ್ತವೆ ಈ ಸಂವಿಧಾನವನ್ನು. ಆದ್ರೂ ನಮ್ಮ ಕರ್ನಾಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸ್ವಲ್ಪ ಮೊನ್ನೆ ಎಲ್ಲ ನೋಡಿ, ಸೋಷಿಯಲ್ ಮೀಡಿಯಾ ಎಲ್ಲ ನೋಡಿ, ಸ್ವಲ್ಪ ಸ್ವಲ್ಪ ಜನ ವಿರೋಧ ಕೃತ್ಯಗಳು ಮಾಡ್ತಾರೆ. ಒಬ್ಬ ಸಂವಿಧಾನದಲ್ಲಿ ಜಡ್ಜ್ ಆಗಿರ್ತಾರೆ, ಆ ಜಡ್ಜವ್ರ ಮೇಲೆ ಒಂದು ಶೂವನ್ನು ಎಸೆಯೋದು ಹೇಗೆ ಆಗ್ತಾ ಇದೆ ನಮ್ಮ ಭಾರತ ದೇಶ ಅಂತ ಅಂದರೆ, ತುಂಬ ಆರ್ಥಿಕವಾಗಿ ಸಮಾಜದಲ್ಲಿ ಸಂವಿಧಾನನೇ ಅವ್ರಿಗೆ ವಿಚಾರನೇ ಗೊತ್ತಿಲ್ಲ ಸಂವಿಧಾನ ಹೇಗಿದೆ ಅಂತ. ಅಧಿಕಾರ, ಅನುಭವ, ಹಣಭಾವ ಎಲ್ಲರಿಗೂ ಅದು ಇರುತ್ತೆ. ಆದರೆ ಸಂವಿಧಾನ ಉಳಿಸ್ಕೊಂಡು ಹೋದ್ರೆ ಭಾರಿ. ಇವತ್ತೇನು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪತ್ರಕರ್ತರಿಗೆ, ಅವತ್ತಿನ ದಿನ ಅವರು ಪತ್ರಕರ್ತರೆ, ಅವತ್ತಿನ ದಿನ ಅವ್ರು ಪತ್ರಕರ್ತರು ಮಾಡಿದಾಗ ಎಲ್ಲ ಒಂದಷ್ಟು ಸೇರಿಸಿ ಹೇಳ್ತಾರೆ. ಮತ್ತು ಪತ್ರಕರ್ತರು ಇಲ್ಲದೆ ಹೋಗಿದ್ರೆ ಎಷ್ಟು ಕಷ್ಟ ಆಗ್ತಿತ್ತು, ಮಾಧ್ಯಮಗಳಿಂದ ತುಂಬ ಕಷ್ಟ ಆಗ್ತಿತ್ತು. ಇವತ್ತು ನೀವೆಲ್ಲ ಸೇರಿ ಒಳ್ಳೆ ಸಂಸ್ಕೃತಿಯಾಗಿ ಜನಕ್ಕೆ ಜಾಗೃತಿ ಮೂಡಿಸ್ತಾ ಇಲ್ಲ, ಅದು ದೊಡ್ಡದು ನನ್ನ ಪತ್ರಕರ್ತರ ಕೃತಜ್ಞತೆ. ವಿಚಾರ ಅಂದರೆ ಸರ್ಕಾರ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಸಂವಿಧಾನ ಇದ್ದೇ ಇರುತ್ತಲ್ವ, ಅದನ್ನು ನಾವು ಜನಗಳಿಗೆ ಜಾಗೃತಿ ಮೂಡಿಸ್ಬೇಕು ಅಂತ ನಮ್ಮ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ನನ್ನ ಗುರುತಿಸಿ ಮಾಡಿದ್ದಾರೆ. ನಾನು ಅದ್ರ ಥರನೇ ನಿಮ್ಮನ್ನೆಲ್ಲ ಸಂಪರ್ಕ ಮಾಡ್ಕೊಂಡು, ರಾಮ ಜಿಲ್ಲೆ ಅಣ್ಣ ಎಲ್ಲ ಗೊತ್ತು ನನಗೆ, ಹೋರಾಡ್ತೀನಿ, ನಮ್ದೆಲ್ಲ ಹೋರಾಟದಿಂದ ಬಂದಿದ್ದೀನಿ. ಯಾವುದೇ ಥರದ್ದೊಂದು ಲೋಪದೋಷ ಇಲ್ಲದೇ ಕೆಲಸ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಹಕಾರ ನನಗಿದ್ದು ನನ್ನನ್ನು ಈ ಜಿಲ್ಲೆಯಲ್ಲಿ ಉತ್ತಮವಾಗಿ ಇದು ಮಾಡಿದ್ರೆ ನಿಮ್ಮೆಲ್ಲ ಕೃತಜ್ಞತೆ ನಾನು ನಿಮಗೆ ಕೃತಜ್ಞತೆ ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್.